ಕಳೆದ ಒಂದು ದಶಕಗಳ ಹಿಂದೆ ಪ್ರತಿ ಮನೆಯಲ್ಲೂ ರಿಮೋಟ್ಗೋಸ್ಕರ ಕಿತ್ತಾಟ ನಡೀತಾ ಇತ್ತು. ಅದು ಯಾಕೆ ಅಂತಂದರೆ ಒಂದು ಸೀರಿಯಲ್.
ಮಾಂಗಲ್ಯ ಮಾಂಗಲ್ಯ ನಮ್ಮ ಜೀವಕ್ಕಿಂತ ಮೌಲ್ಯ.
ಗಂಡು ಹೆಂಡತಿಯ ಬದುಕಲ್ಲಿ ಬೆಳಕಾದ ಭಾಗ್ಯ ಕುಂಕುಮ ಭಾಗ್ಯ, ಕುಂಕುಮ ಭಾಗ್ಯ.
ಬಂಗಾರ ಬಂಗಾರ ಈ ಬದುಕು ಬಂಗಾರ, ನರಳುವುದು ಅರಳುವುದು ಸಂಸಾರ.
ಸೊ ಇವತ್ತು ನಾವು ಆ ಲೊಕೇಶನಲ್ಲಿದ್ದೀವಿ. ನೀವೇನು ಹಿಂದೆ ನೋಡ್ತಾ ಇದ್ದೀರಲ್ಲ, ಬಂಗಾರ ಸೀರಿಯಲ್ಲು ಸಂಪೂರ್ಣವಾಗಿ ಚಿತ್ರೀಕರಣಗೊಂಡಂತಹ ಒಂದು ಮನೆ ಅಂದರೆ ಅದೇ. ಆ ಒಂದು ಮನೆಯ ಮಾಲೀಕರು DT Jayakumar ಅಂತ, ಅವರು ಮಾಜಿ ಸಚಿವರು ಮತ್ತು ಶಾಸಕರು ಕೂಡ ಆಗಿದ್ದರು.
ಸಚಿವರು.
ಅವ್ರ ಮನೇಲಿ ನಾವಿದ್ದೀವಿ. DT Jayakumar ಇದ್ರಲ್ಲ, ಅವ್ರ ಅಣ್ಣವ್ರ ಮಗ ಧರಣಿ ಸರ್ ಇದ್ದಾರೆ. ಶೂಟಿಂಗ್ ನಡೆದಂಥ ಆ ಸಂದರ್ಭದ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಹಂಚ್ಕೊಳ್ತಾರೆ. ಸರ್, thank you ನಮಗೋಸ್ಕರ ಬಂದಿದ್ದಕ್ಕೆ.
sir ನಮಸ್ಕಾರ.
Thank you.
ನಮಸ್ಕಾರ ಸರ್. ಸರ್, ಬಂಗಾರ ಸ್ಟಾರ್ಟಿಂಗ್ ಸೀರಿಯಲ್ ಬಂತು. ಅದಾದಮೇಲೆ ತುಂಬ ಸೀರಿಯಲ್ಗಳು ಬಂತು. ಬಟ್ ತುಂಬ ಫೇಮಸ್ ಆಗಿದ್ದು ಬಂಗಾರ ಸೀರಿಯಲ್ಲು. ಆಗ ಪದ್ಮಾವಾಸಂತಿಯವರು ಮತ್ತು ಇವರು ಯಾರು ಶ್ರೀನಾಥ್ ಅವರು, ಇನ್ನೊಂದು ನಾಗಾಭರಣ ಅವರು ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಹೆಚ್ಚು ಕಡಿಮೆ ಒಂದು 2-3 ವರ್ಷ ಅವರು ಇಲ್ಲೇ ಇದ್ದರು. ಅಷ್ಟು ತುಂಬ ಫುಲ್ ಎಪಿಸೋಡೆಲ್ಲ ಇಲ್ಲೇ ಮುಗಿಸಿದ್ರು.
ಯಾಕೆ ಹೀಗೆ ಹುಚ್ಚುಚ್ಚಾಗಾಡ್ತಾ ಇದ್ದಾನೆ? ಇದನ್ನ ನಿಮಗೆ ಹೇಳ್ಬೇಕಾದ ಸಮಯ ಬಂದಾಯ್ತು.
ಅದಾದಮೇಲೆ ಸೂರ್ಯಕಾಂತಿ ಅಂತ ಬಂತು. ಅದಾದಮೇಲೆ ಜೋಡಿ ಹಕ್ಕಿ, ಮತ್ತು ಜೀವ ಹೂವಾಗಿದೆ, ಮತ್ತು ಇವಾಗ ಕನ್ಯಾದಾನ, ಈ ಥರ ಎಲ್ಲ ಸುಮಾರು ಸೀರಿಯಲ್ಗಳೆಲ್ಲ ಬರ್ತಾಯಿದೆ. ನಾವು ಅವಾಗ ನಮಗೂ ಹೊಸದು ಸ್ವಲ್ಪ ಖುಷಿಯಿಂದ ಎಲ್ಲ ನೋಡ್ತಾ ಇದ್ವಿ. ಶ್ರೀನಾಥ್ ಅವರೇ ಆಗಲಿ, ಪದ್ಮಾವಸಂತಿ ಅವರೇ, ಮನೆಯವ್ರ ಥರನೇ ಇದ್ಬಿಟ್ಟಿದ್ರು ಎಲ್ಲ. ಶಿವರಾಜ್ ಕುಮಾರ್ ಅಂತೂ ಇವಾಗಲೂ ಅಷ್ಟೇ, ಅವ್ರೇನಾರ ಬಂದರೆ ಇವಾಗಲೂ ಕೂಡ ನಮ್ಮ ಅಮ್ಮನ ನಮ್ಮ ತಾಯಿಯವ್ರ ಕೈಯಲ್ಲಿ ಬೆಲ್ಲ ಟೀ ಮಾಡಿಸ್ಕೊಂಡು ಕುಡಿತಾರೆ, ತುಂಬ ಇಷ್ಟ ಅಂತ ಅಂದ್ಬಿಟ್ಟು. ಶಿವರಾಜ್ ಕುಮಾರ್ದು ಸುಮಾರು ಫಿಲಿಮ್ಗಳು ನಡೆದೈತೆ. ಸಂತ ಮತ್ತು ಭಾಗ್ಯದ ಬಳೆಗಾರ, ಇವೆಲ್ಲ ಸಿನಿಮಾಗಳು ನಡೆದೈತೆ. ಮತ್ತು ಹಂಗೆ ಎಲ್ಲ ಕನ್ನಡ ಸಿನಿಮಾದಲ್ಲಿ ಸುಮಾರು ಎಲ್ಲ ಬರ್ತಾಯಿದೆ ಇಲ್ಲಿ.
Okay.
ಆಗ ಪ್ರತಿ ಮನೆ ಮನೆಗಳಲ್ಲೆಲ್ಲ ಕರ್ನಾಟಕದಲ್ಲೆಲ್ಲ ಎಲ್ಲ ಮನೆಗಳಲ್ಲೂ ಬಂಗಾರ ಸೀರಿಯಲ್ ಅಂತಂದರೆ ತುಂಬ ಫೇಮಸ್ ಅವಾಗ. ಅದರಲ್ಲೂ ಇದು ಅವರು ಹಿಂದಿನ ಇವ್ರದ್ದು ಯಾರು ಶ್ರೀನಾಥ್ ಮತ್ತು ಪದ್ಮಾವಸಂತಿ ಅವರ ಕಾಂಬಿನೇಷನ್ ಇತ್ತು ನೋಡಿ, ಅದು ತುಂಬ ಜನಗಳಿಗೆ ಇಷ್ಟ ಆಗಿ ಪ್ರತಿಯೊಬ್ಬ ಒಂದು ಮನೆಯಲ್ಲೂ ಭಾಳ ಖುಷಿಯಿಂದ ನೋಡ್ತಾಯಿದ್ರು.
ಆಮೇಲೆ ರಿಮೋಟ್ಗೋಸ್ಕರ ಜಗಳನೂ ಆಡ್ತಿದ್ರು.
ಅವಾಗ ಜಗಳ ಆಡ್ತಿದ್ರು ಅವಾಗ. ಅಷ್ಟೊಂದು ಪ್ರತಿಯೊಂದು ಮನೆಯಲ್ಲೂ ಬಂಗಾರ ಸೀರಿಯಲ್ ನೋಡಿದ್ದಾರೆ. ಬೇರೆ ಬೇರೆ ಕಡೆಯಿಂದ ಬೆಂಗಳೂರು, ಮೈಸೂರು ಆ ಕಡೆಯಿಂದೆಲ್ಲ ಬಂದವರೆಲ್ಲ ಇಲ್ಲಿ ಬಂದು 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 ಒಂದು ವಿಸಿಟ್ ಮಾಡಿ ಹೋಗ್ತಾರೆ ಸರ್.
ಹಾಂ ಹಾಂ, ಏನು ಕೇಳ್ತಾರೆ ಸರ್ ಬಂದಾರಲ್ಲ?
ಹಾಂ, ಬಂದ್ರಲ್ಲ, ಓ ಇದೇ ಮನೆಯ ಶೂಟಿಂಗ್ ನಡೆಯೋದು, ತುಂಬ ಚೆನ್ನಾಗೈತೆ, ಇದು ಶೂಟಿಂಗೋಸ್ಕರನೇ ಕಟ್ಟಿರೋದಾ ಅಥವಾ ನೀವು ವಾಸಕ್ಕೆ ಕಟ್ಕೊಂಡಿರೋದಾ ಅಂತ ಕೇಳ್ತಾರೆ. ಇಲ್ಲ, ನಾವು ಶೂಟಿಂಗ್ ಮನೆಗೋಸ್ಕರ ಕಟ್ಕೊಂಡಿದ್ದು, ಇಲ್ಲಿ ನಮ್ಮ ತಂದೆ ಅಣ್ಣ ತಮ್ಮದಿರು 9 ಜನ ಇದ್ದಾರೆ, ಹಾಗಾಗಿ ಎಲ್ಲ ಅವ್ರಿಗೆ ಎಲ್ಲ ದೊಡ್ಡ ಫ್ಯಾಮಿಲಿ ಅಂದ್ಬಿಟ್ಟು ಕಟ್ಕೊಂಡ್ವಿ. ಈಗ ಅದೇ ಈಗ ಈಗ ಅದು ಸಿನಿಮಾಗೆ ಮುಂದುವರ್ಕೊಂಡು ಹೋಗ್ತಾ ಇದೆ ಇವಾಗ. ಹಿತ್ಲು ಬಾಗಿಲು ಅಂದರೆ ಹಿಂದ್ಗಡೆ ಇದು ಎರಡು ಥರ ಎಂಟ್ರೆನ್ಸು ಸರ್. ಇದು ಹಳ್ಳಿ ಈ ಕಡೆಯಿಂದ ಇದು ಕೋಳಿಗಳೆಲ್ಲ ಬಂದು ಗಾಡಿ ಗಲೀಜು ಮಾಡ್ಬಿಟ್ಟಿವೆ. ಇದು ಎಂಟ್ರೆನ್ಸ್ ಇದು ಈ ಥರ ಇದೆ.
ಎರಡು ಎಂಟ್ರೆನ್ಸ್ ಇದು. ಇದು ಹಳ್ಳಿ ಮನೆ ಕಡೆ ಬಂದಂಗೆ ಇದು ಪಡ್ಸಲೆ ಇದೆಲ್ಲ.
ಓ ಕರೆಕ್ಟ್.
ಈಗ ನೀವು ಉರುವಡೆ ಮನೆಗೆ ಹೋದರೆ ಇದೇ ರೀತಿ ನೋಡಿದೆ ಇದೆ ನೋಡಿ.
ಹೌದು ಹೌದು ಹೌದು,
ಹಾಂ,
ಆ ಕಡೆ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಥರ.
ಅದು ಸಿಟಿಗೆ ಸಂಬಂಧಪಟ್ಟಂಗೆ. ಇದು ಪಕ್ಕ ಹಳ್ಳಿಗಳಿಗೆ ಜಗಲಿ ಇದೆಲ್ಲ. ಇದು ತುಂಬ ಗಲೀಜಿದೆ ಇದು.
ಅಂದ್ರೆ ಇದು ಹಳ್ಳಿ ಥರ ತಕ್ಕಂತಾರೆ ಸರ್, ಇದು ಹಳ್ಳಿ ಥರ.
ಹಾಂ ಹಾಂ, ಇದು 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 ಹಳ್ಳಿಗೆ ಸಂಬಂಧಪಟ್ಟಂಗೆ ಇದು ಹಿಂಭಾಗದ ಮನೆ.
ಶೂಟಿಂಗ್ಗೋಸ್ಕರ ಮಾಡಿದ್ದ ಇಲ್ಲ ಹಂಗೆ ಇಲ್ಲ?
ಇಲ್ಲ ಇಲ್ಲ, ಇದು ಮೊದಲಿಂದ ಹಂಗೆ ಮಾಡ್ಕೊಂಡಿದ್ದಿದ್ದು. ಇದು ಎಲ್ಲ ಹಸ್ಗಳು ಇರಬೇಕು ಅಂದ್ಬಿಟ್ಟೆಲ್ಲ ಮಾಡಿದ್ವಿ. ಈಗೆಲ್ಲ ಯಾರು ನೋಡ್ಕೊಳ್ಳೋರು ಯಾರು ಇಲ್ವಲ್ಲ, ಹಾಗಾಗಿ ಎಲ್ಲ ಹಸ್ಗಳೆಲ್ಲ ತೆಗೆದ್ಬಿಟ್ವಿ. ಹಾಂ, ಇದು ಎರಡು ಥರ ಎಂಟ್ರೆನ್ಸ್. ಇದು ಹಳ್ಳಿ ಮನೆ ಎಂಟ್ರೆನ್ಸ್ ಹಂಗೆ ಸಿನಿಮಾದವರೆಲ್ಲ ತಗೊಳ್ಳೋದೇ ಹಂಗೆ.
ಹಾಂ ಹಾಂ
ಇದು ಹಳ್ಳಿ ಮನೆ ಎಂಟ್ರೆನ್ಸು, ಆ ಕಡೆಯಿಂದ ಸಿಟಿ ಮನೆಗೆ ಎಂಟ್ರೆನ್ಸ್ ಹಂಗೆ ತಗೊಳ್ತಾರೆ.
ಓಕೆ.
ಹಾಂ, 2 in 1 ಮಾಡ್ಕೊಳ್ತಾರೆ. ಹ್ಞೂ, ನಮ್ಮ ಇಬ್ಬರು ಚಿಕ್ಕಮ್ಮದಿರು ರಾಜಕಾರಣಿಗಳು, DT Ramu ಅಂದ್ಬಿಟ್ಟು ಇಲ್ಲಿ ಚನ್ನಪಟ್ಟಣದಲ್ಲಿ MLA ಆಗಿದ್ದರು.
ಹಾಂ
ಮತ್ತು ಇನ್ನೊಬ್ಬರು ಚಿಕ್ಕಪ್ಪ DT Jayakumar ಅಂದ್ಬಿಟ್ಟು ಅವರು ನಂಜನಗೂಡಲ್ಲಿ MLA ಆಗಿದ್ದು, ಅಲ್ಲೇ ಒಂದು 3 ಸಾರಿ 4 ಸಾರಿ MLA ಅಲ್ಲಿ.
ಹಾಂ,
ಹಾಂ, ಹಾಗಾಗಿ ಅವಾಗ ಈ ರಾಜಕೀಯದ ಫಂಕ್ಷನ್ಗೆ ದೊಡ್ಡ ಮನೆ ಬೇಕು ಅಂತ ಅಂದ್ಬಿಟ್ಟು ದೊಡ್ಡ ಮನೆ ಅಂತ ಮಾಡಿದ್ದು.
ಜನಗಳೆಲ್ಲ ಬರ್ತಾ ಇರ್ತಾರೆ.
ಈ ಜನಗಳೆಲ್ಲ ಬರ್ತಿದ್ರು ಅವಾಗೆಲ್ಲ. ಇವಾಗ ಎಲ್ಲ ಫುಲ್ಲು ಸಿನಿಮಾಗೆ ಇದಾಗಿ ಹೋಗೈತೆ ಇವಾಗ.
ಇಲ್ಲಿ ಬರ್ತಾ ಇರ್ತಿದ್ರು ಸರ್ ಅವಾಗೆಲ್ಲ?
ಹಾಂ
ಮೇನ್ ಇದೇ ಮನೆನೇ ಇದ್ದಿದ್ದು ಅವ್ರದ್ದು.
ಹ್ಞೂ, ಇದೇ ಮನೆಯೇ, ಇದೇ ಮನೆಯೇ ಅವ್ರದ್ದು.
ಸೀರಿಯಲ್ ಇಲ್ಲ ಏನು ತೆಗ್ದಿದ್ದಾರೆ?
ಸೀರಿಯಲಲ್ಲಿ
ಸೀರಿಯಲ್ ಸಿನಿಮಾದಲ್ಲಿ ಈ ಪೋರ್ಷನ್ ಎಲ್ಲ ಏನು ತೆಗ್ದು?
ಸರ್ ಇಲ್ಲಿ ಸಾಮಾನ್ಯ ಇದು ಬಾಲ್ಕನಿ ಟೈಪ್ ಮಾಡ್ಕೊಂಡಿದ್ದಾರೆ. ಯಾರು ಈ ಹೀರೋಯಿನ್ ಎಲ್ಲ ಅವರೆಲ್ಲ ಬರ್ತಾರಲ್ಲ, ಅಲ್ಲಿ ಕೆಳಗಡೆಯಿಂದ ನೋಡೋದು ಇದು ಮಾಡೋದು ಈ ಥರ ಇದಕ್ಕೋಸ್ಕರ ಈ ಜಾಗನ ಎಲ್ಲ ಜಾಸ್ತಿ ಉಪಯೋಗಿಸ್ಕೊಳ್ತಾರೆ. ಜಾಸ್ತಿ ಇಲ್ಲೇ ನಡೆಯುತ್ತೆ. ಸ್ವಲ್ಪ ಔಟ್ಡೋರ್ಗೆ ಸ್ವಲ್ಪ ತುಂಬ ಲೊಕೇಶನ್ ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ಇಲ್ಲೇ ಜಾಸ್ತಿ ಮಾಡ್ತಾರೆ.
ಓಕೆ. ಅಲ್ಲ ಸರ್, ನಿಮ್ಮ ದೊಡ್ಡಪ್ಪರು ಇದ್ರಲ್ಲ, ಚಿಕ್ಕಪ್ಪರು, ಇಲ್ಲಿ ಬಂದು ನಿಂತ್ಕೊಂಡಾಗ ಜನಗಳೆಲ್ಲ ಇಲ್ಲಿ ಬಂದಿರೋದಾ?
ಹಾಂ, ಹ್ಞೂ, ನಮ್ಮ ಚಿಕ್ಕಪ್ಪರು. ಹಾಂ, ಅವಾಗೆಲ್ಲ ಒಂಥರ ಅದೊಂಥರ ಖುಷಿ.
ಹಾಂ
ಹಾಂ, ಅವರು ಮಿನಿಸ್ಟ್ರ್ ಆಗಿದ್ರಲ್ಲ, ಜಾಸ್ತಿ ಜನ ಬರ್ತಿದ್ರು, ಎಲ್ಲ ಇದು ಮಾಡ್ತಿದ್ರು. ಅವಾಗ ನಮ್ಗೆ ಅದೇ ಒಂದು ಖುಷಿ, ಅವ್ರು ಬರ್ತಾಯಿದ್ದಾರೆ ಅಂತಂದರೆ ನಮಗೆಲ್ಲ ಒಂಥರ ಖುಷಿ ಆಗ.
ಹಾಂ ಹಾಂ ಹಾಂ
ಹಾಂ, ಭಯನೂ ಜೊತೆಗೆ, ಯಾಕೆಂದರೆ ಎಷ್ಟು ಜನ ಬರ್ತಾರೋ ಏನು ಕತೆನೋ, ಅವ್ರಿಗೆಲ್ಲ ಇದು ಮಾಡಬೇಕು, ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಚಿಕ್ಕಪ್ಪಂಗೆ ಭಾಳ ಜನಗಳು ಕಂಡ್ರೆ ಭಾಳ ಇಷ್ಟ.
ಹಾಂ ಹಾಂ.
ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಇದು ಮಾಡ್ಕೊಳ್ತಿದ್ರು ಅವರು.
ಓಕೆ ಸರ್, ಜಯಕುಮಾರ್ ಸರ್ ಇದ್ದಾಗ ಇದು ಶೂಟಿಂಗ್ ಕೊಡ್ತಿರಲ್ವಾ?
ಬಂಗಾರ ಇವೆಲ್ಲ ಕೊಟ್ಟಾಗ ಅವರಿದ್ದರು.
ಇದ್ರಾ? ಹಾಂ, ಓಕೆ ಓಕೆ.
ಹ್ಞೂ ಹ್ಞೂ, ಅವರೆಲ್ಲ ಇದ್ದರು.
ಅವ್ರು ಖುಷಿ ಪಡೋರಾ ಸರ್ ಸಿನಿಮಾ ಶೂಟಿಂಗ್ ಎಲ್ಲ?
ಹಾಂ, ಅವರು ಆ್ಯಕ್ಚುಲಿ ಅವರು ಸಿನಿಮಾ ಒಂದೆರಡು ಸಿನಿಮಾ ಪ್ರೊಡ್ಯೂಸರ್ ಮಾಡಿದ್ದಾರೆ, ಒಂದೆರಡು ಆ್ಯಕ್ಟಿಂಗು ಮಾಡಿದ್ದಾರೆ.
ಯಾವ ಸಿನಿಮಾ ಮಾಡಿದ್ರು? ಹೌದಾ, ಯಾವ ಸಿನಿಮಾ ಮಾಡಿದಾರೆ?
ಬಾಡದ ಹೂವು ಅಂತೆಲ್ಲ ಯಾವುದೋ ಹಳೆ ಕಾಲದ ಫಿಲಿಮ್ಗಳೆಲ್ಲ ಮಾಡಿದ್ದಾರೆ.
ಹ್ಞೂ ಹಾಂ
ಮತ್ತು ಮರಣ ಮೃದಂಗ ಇವೆಲ್ಲ ಆದರೂ ಅವರು ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ.
ಹಾಂ ಹಾಂ.
ಹಾಂ, ಹೌದು ಹೌದು, ಸಿನಿಮಾ ಫೀಲ್ಡು ಅವ್ರಿಗೂ ಸ್ವಲ್ಪ ಅಭಿರುಚಿ ಇತ್ತು.
ಓಕೆ, ಅವ್ರಿಗೂ ಅಭಿರುಚಿ ಇದೆ ಹಂಗಾರೆ ಸಿನಿಮಾ ಬಗ್ಗೆ. ಹ್ಞೂ ಹ್ಞೂ.
ಬಟ್ ಅದಕ್ಕೆ ಅಂತ ಕಟ್ಟಿಲ್ಲ ಮನೆನ, ಇದು ಫ್ಯಾಮಿಲಿಗೆ ಅಂತ ಕಟ್ಕೊಂಡಿದ್ದು.
ಓಕೆ ಓಕೆ
ಇವತ್ತು ಜನ ಇವತ್ತು ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಸಿನಿಮಾಗೆ.
ಓಕೆ.
ಹ್ಞೂ,
ಸರ್, ಈ ಊರಿನ ಜನ ಇಲ್ಲಿ ಶೂಟಿಂಗ್ ಮಾಡ್ಬೇಕಾರೆಲ್ಲ ಬರಲ್ವಾ?
ಮೊದಲು ಸ್ಟಾರ್ಟಿಂಗೆಲ್ಲ ಬರ್ತಿದ್ರು, ಈಗ ಎಲ್ರಿಗೂ ಒಂಥರ ಕಾಮನ್ ಆದಂಗೆ ಆಗ್ಬಿಟ್ಟೈತೆ. ಆ ಮನೆನ ಶೂಟಿಂಗ್ ಮನೆ ಅಂತ ಅಂತ ಅನ್ನುವಂಗೆ ಆಗ್ಬಿಟ್ಟೈತೆ.
ಹಾಂ ಹಾಂ.
ಮೊದಲಿತ್ತು ಜನಗಳೆಲ್ಲ ಶಿವರಾಜ್ ಕುಮಾರ್ ಎಲ್ಲ ಬಂದಾಗ ಜನ ಎಲ್ಲ ಫುಲ್ ಬರೋದು, ಮಂಡ್ಯದಿಂದೆಲ್ಲ ಬರ್ತಿದ್ರು, ಮಂಡ್ಯ ರಾಮನಗರ ಎಲ್ಲ ಬರ್ತಿದ್ರು. ಈಗೆಲ್ಲ ಗೊತ್ತಾಗ್ಬಿಟ್ಟಿದೆಯಲ್ಲ ಇದು ಶೂಟಿಂಗ್ ಮನೆ ಅಂತಂದರೆ ಅಲ್ಲಿ ಯಾರಾದರೂ ಬಂದು ಇದ್ದೇ ಇರ್ತಾರೆ ಅಂತ ಗೊತ್ತು ಈಗೆಲ್ಲ ಜನಗಳಿಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಹಾಂ, ಇದು ದೇವರಹಳ್ಳಿ ಅಂದ್ಬಿಟ್ಟು, ಚನ್ನಪಟ್ಟಣ ತಾಲೂಕು.
ಸರ್, ಇದು ಅಡ್ರೆಸ್ ಎಲ್ಲಿರೋದು? ಅಡ್ರೆಸ್ ಎಕ್ಸಾಕ್ಟ್ ಅಡ್ರೆಸ್ಸು?
ಇಲ್ಲಿ ಮೇನ್ ರೋಡಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ. ಬೈರಾಪಟ್ಟಣದಿಂದ 2 ಕಿಲೋಮೀಟ್ರು.